ಇತ್ತೀಚೆಗೆ ವೀರಮರಣ ಹೊಂದಿದ NSG Black Cat commando K Deepak ರವರ ಸಮಾಧಿಯ ಬಳಿ ನಡೆದ 75ನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ವಿಜಯವಾಣಿ ವರದಿಗಾರರಾದ ಎನ್ಎಸ್ ಪರಮೇಶ್ವರಪ್ಪ ಧ್ವಜಾರೋಹಣ ನೆರವೇರಿಸಿದ್ರು. ಧ್ವಜಾರೋಹಣದ ನಂತರ ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದ ಪರಮೇಶ್ವರಪ್ಪ ಅವರು, ದೀಪಕ್ ಒಬ್ಬ ಅಪ್ರತಿಮ ದೇಶಭಕ್ತರಾಗಿದ್ದು, ಪದವೀಧರನಾದ ಕೂಡಲೇ ಭಾರತೀಯ ಸೇನೆಗೆ ಸೇರಿ 12 ವರ್ಷಗಳ ಕಾಲ ಸೇನೆಯ ವಿವಿಧ ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿ ಕಳೆದ 2 ವರ್ಷಗಳ ಹಿಂದೆ ಬ್ಲಾಕ್ ಕ್ಯಾಟ್ ಕಮಾಂಡೋವಾಗಿ ವಾಣಿಜ್ಯ ರಾಜಧಾನಿಯಾಗಿರುವ ಮುಂಬೈ ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ರಜೆ ಪಡೆದು ಸ್ವಗ್ರಾಮಕ್ಕೆ ಬಂದಿದ್ದ ವೇಳೆ ನಡೆದ ಅಪಘಾತದಲ್ಲಿ ವೀರಮರಣವಪ್ಪಿದ್ದು, ಕುಟುಂಬಸ್ಥರಿಗಷ್ಟೇ ಅಲ್ಲದೆ ರಾಜ್ಯ ಮತ್ತು ದೇಶಕ್ಕೆ ತುಂಬಲಾರದ ನಷ್ಟವಂತಾಗಿದೆ. ವೀರ ಸೈನಿಕ ಕೆ ದೀಪಕ್ ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತ ಅಂದ್ರು. ಈ ಸಂದರ್ಭದಲ್ಲಿ ಭದ್ರಾಹುಲಿ ಸಂರಕ್ಷಣಾ ಪ್ರತಿಷ್ಠಾನದ ಸದಸ್ಯರಾದ ಹೆಮ್ಲಾ ನಾಯಕ್, ದೀಪಕ್ ರವರ ತಂದೆ ಟಿ ಕೃಷ್ಣಮೂರ್ತಿ, ತಾಯಿ ಜಿ ಭುವನೇಶ್ವರಿ, ಆರಕ್ಷಕ ಇಲಾಖಾಧಿಕಾರಿಗಳು ಪುನೀತ್ ಹಾಗೂ ವಿವಿಧ ಗ್ರಾಮಗಳ ಮುಖಂಡರುಗಳು ಹಾಜರಿದ್ದರು. ವೀರಮರಣ ಹೊಂದಿದ ದೀಪಕ್ ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತ ಶುಭ ಹಾರೈಸಿದ್ರು. ಪ್ರದೀಪ್ ಹೆಚ್ಚಿ, NKS TV4, Tarikere.